ಏನಾಗುತ್ತೆ ಅಂತ.
ಆದರೆ I N D I A ಸರ್ಕಾರ ಬಂದರೆ ಮಹಾಲಕ್ಷ್ಮಿ ಯೋಜನೆಯಡಿ ತಿಂಗಳಿಗೆ ಎಂಟೂವರೆ ಸಾವಿರ ಹಣನ ಮಹಿಳೆಯರಿಗೆ ಖಾತೆಗೆ ಖಟಾಖಟ್ ಅಂತ ಹಾಕ್ತಾರೆ, ಹಾಕ್ತೀವಿ ಅಂತ ರಾಹುಲ್ ಗಾಂಧಿ ಎಲ್ಲೋ ಒಂದು ಕಡೆ ಬಿಟ್ರು.
ಹೌದು.
ಸುಮ್ ಸುಮ್ಮನೆ ಏನವ್ರು ಬಿಡ್ಲಿಲ್ಲ ಪಾಪ, ಅವರುವೆ ಕಟಾಖಟ್ ಅನ್ನೋದಲ್ಲಿ ಇಲ್ಲ, ಅವ್ರ ಪ್ರಣಾಳಿಕೆಯಲ್ಲಿದೆ.
ಹಾಂ ಸರ್. ಎಂಟೂವರೆ ಸಾವಿರ ಕೊಡ್ತೀವಿ
ಒಂದು ಲಕ್ಷ ರೂಪಾಯಿನ್ನೇನೋ ಹೆಣ್ಣು ಮಕ್ಕಳಿಗೆ ಕೊಡ್ತೀವಿ.
ಹೆಣ್ಮಕ್ಳ ಖಾತೆ.
ಹೆಂಗೆ ಕೊಡ್ತಾರೆ ನನಗಿನ್ನೂ ಅರ್ಥವಾಗಿಲ್ಲ ಎಕನಾಮಿಕ್ಸಲ್ಲಿ. ಯಾಕಂದ್ರೆ ಅದು ಮತ್ತು ಎಮ್ ಎಸ್ ಪಿ ಇಪ್ಪತ್ನಾಲ್ಕು ಬೆಳೆಗೂ ತಂದರೆ ಅದಕ್ಕೆ ಎಲ್ಲಿಂದ ದುಡ್ಡು ತರ್ತಾರೆ ನನಗಿನ್ನೂ ಅರ್ಥವಾಗಿಲ್ಲ. ಅದು it's a different issue, ಅದು ಬೇರೆ ವಿಚಾರ, ಇನ್ನೊಂದು ದಿನ ಚರ್ಚೆಗದು.
ಹ್ಞೂ ಹ್ಞೂ ಮುಂಚೆ ಹೇಳೋದನ್ನು ಹೇಳಿಬಿಟ್ಟಿದ್ದಾರೆ.
ಬಟ್ he ಅಲ್ಲಿ ಪಾಠ ಪ್ರಣಾಳಿಕೆಯಲ್ಲಿದೆ ಕಾಂಗ್ರೆಸ್ನವ್ರದ್ದು. ಅದನ್ನು ಸಾಹೇಬರು ಡಿವೈಡ್ ಮಾಡಿ ಎಂಟೂವರೆ ಮಾಡಿ ತಿಂಗಳಿಗೆ ಮಾಡಿದ್ದಾರೆ ಅಷ್ಟೇ.
ಹೌದು,
ಪಟಾಪಟ್ಟಿಲ್ಲ ಅಲ್ಲಿ, ಕಟಾಕಟ್ಟಿಲ್ಲ.
ಅವ್ರ ಹೇಳಿಕೆಯಲ್ಲಿತ್ತು, ಅವ್ರ ಹೇಳಿಕೆಯಲ್ಲಿತ್ತು.
ಇವ್ರು ಕಟಾಕಟ್ ಹೇಳೋವಾಗ ಕಟಾಕಟ್ ಹಾಕೊಂಡಿದ್ದಾರೆ ಇವರು.
ಹ್ಞೂ
ಈ ಕಟಾಕಟ್ಟು ಅಂಚೆ ಇಲಾಖೆಯ ನೌಕರನ್ನ ಕಟ್ ಕಟ್ ಮಾಡ್ತಾ ಇದೆ ಈಗ.
ಹೌದು,
ಯಾಕೆ ಈ ಮಾತನ್ನು ನಂಬಿರೋ ಜನ ಮುಗಿಬಿದ್ದು ಅಂಚೆ ಕಚೇರಿಗಳ ಕಡೆ ನಿಂತ್ಕೊಂಡಿದ್ದಾರೆ ಈಗ. ನನಗದ್ರಲ್ಲಿ ಆಶ್ಚರ್ಯಕರವಾಗಿ, ಅಟ್ಲೀಸ್ಟ್ ನಾನು ನೋಡಿರೋ ದೃಶ್ಯಾವಳಿಗಳಲ್ಲಿ ಆಶ್ಚರ್ಯಕರವಾಗಿ ನನಗೆ ಕಾಣಿಸಿದ್ದಿದ್ದು ಮುಸ್ಲಿಂ ಹೆಂಗಸರೇ ಅತಿ ಹೆಚ್ಚು ನಾನು ನೋಡಿರೋದ್ರಲ್ಲಿ.
ಜಾಸ್ತಿ
ಬೇರೆ ಕಡೆ ಬೇರೆಯವರು ಇರ್ಬೋದು, ನಂಗೆ ಗೊತ್ತಿಲ್ಲ.
ಹ್ಞೂ
ನಾನು ನನ್ನ ಟಿ ವಿನಲ್ಲಿ ನಮ್ಮವ್ರು ರೆಕಾರ್ಡ್ ಮಾಡಿರೋದು ನೋಡಿರೋ ದೃಶ್ಯಗಳಲ್ಲಿ ಅವರೇ ಕಾಣಿಸ್ತಿದ್ರು ಜಾಸ್ತಿ.
ಓವರ್ ಆಲ್ ವಿಜುವಲ್ಸ್
ನಮ್ಮವರು ಇದ್ದರು, ಇಲ್ಲ ಅಂತಲ್ಲ, ಸೊನ್ನೆ ಅಂತಲ್ಲ. ಇವ್ರು ಎಂಬತ್ತಿದ್ರೆ ಅವ್ರು ಇಪ್ಪತ್ತು, ಆ ಥರ.
ಪರ್ಸೆಂಟೇಜ್ ಜಾಸ್ತಿ. ಹ್ಞೂ
ಏನೇ ನುಗ್ಗಿ ಪ್ರವಾಹೋಪಾದಿಯಲ್ಲಿ ಬರ್ತಾ ಇದ್ದಾರೆ. ಯಾಕೆ ಅಂಚೆ ಇಲಾಖೆ ಕಚೇರಿಗೆ ಹೋಗ್ತಿದ್ದಾರೆ? ಅಕೌಂಟ್ ಓಪನ್ ಮಾಡೋಕ್ಕೆ. ಯಾಕೆ? ದುಡ್ಡು ಹಾಕಿಸ್ಕೊಳ್ಳೋಕ್ಕೆ.
ಹೌದು,
ಅರ್ಜೆಂಟಾಗಿ ಇದ್ದು ಬಿಡ್ಲಿ ಎಮರ್ಜೆನ್ಸಿಗೆ ಅಂತ.
ಯಾಕೆ ತೊಂದರೆ ಅಂತ.
ಅಂಚೆ ಇಲಾಖೆ ಪಾಪ ಆಫೀಸರ್ಸು ಸಿಬ್ಬಂದಿ ಇಲ್ರಪ್ಪ ಅಂತ ಯಾವ ಸ್ಕೀಮ ನಿಮ್ಮನ್ನು ನಂಬಕ್ಕಾಗತ್ತಾ? ಯೂಸ್ಲೆಸ್ ಫೆಲೋಸ್, ರಾಹುಲ್ ಗಾಂಧಿ ಹೇಳಾಗಿಲ್ವಾ ಅಂತ ಕೆಲವರ ವಾದ.
ಹೌದು,
ಇನ್ನು ಕೆಲವರ ವಾದ, ರಾಹುಲ್ ಗಾಂಧಿನೋ ನರೇಂದ್ರ ಮೋದಿನೋ ಯಾರು ಬಂದ್ರು ಅವ್ರು ಬಂದ್ರೆ ಎರಡು ಸಾವಿರ, ಇವ್ರು ಬಂದ್ರೆ ಎಂಟೂವರೆ ಸಾವಿರ ಬಿದ್ದೇ ಬೀಳದ್ ಬಿಡ್ರಿ ಅಂತ ಆ ತೀರ್ಮಾನಕ್ಕೆ ಅವ್ರು ಬಂದಾಗೋಗಿದೆ.
ಏನು ಬಂದಾಗಿದೆ. ಹಾಂ
ಪಾಪ ಸಿಬ್ಬಂದಿ ಬಸವಳದೋಗ್ಬಿಟ್ಟಿದ್ದಾರೆ. ಆಯಿತು, ಇಷ್ಟು ತಾನೇ ನಿಮ್ಗೆ ಅಕೌಂಟ್ ಬೇಕೇ, ನಿಂತ್ಕೊಳ್ರಿ ಕ್ಯೂನಲ್ಲಿ, ಎಲ್ಲರಿಗೂ ಮಾಡ್ಕೊಡೋಣ ಅಂತ ಅಕೌಂಟ್ ಮಾಡ್ಕೊಡ್ತಾ ಇದ್ದಾರೆ.
ಹೌದು, ನಿಲ್ತಾ ಇಲ್ಲ.
ಇದು ಭಾರತ್.
बेरोजगार बनाया, तीस लाख सरकारी नौकरियां इंडिया गठबंधन के आते ही आपके हवाले कर देंगे। बेरोजगार युवाओं के बैंक अकाउंट में, गर्मी है काफी, बेरोजगार युवाओं के बैंक अकाउंट में महीने के आठ हजार पांच सौ रुपए, साल के एक लाख रुपए खटाखट खटाखट खटाखट।
ಅದೆಷ್ಟು ಬರುತ್ತೆ ಅಂತ ಯಾರು ಹೇಳಿಲ್ಲ ಇಷ್ಟು ಅಂತ. ಇನ್ನು ಯಾರ್ಯಾರು ಬರ್ತಾ ಹೇಳ್ತಾ ಇದ್ದಾರೆ ಒಂದು ಸಾವಿರ ಕೊಡ್ತಾರೆ, ಎರಡು ಸಾವಿರ ಕೊಡ್ತಾರೆ, ಐದು ಸಾವಿರ ಎಲ್ಲಿ ಕೊಡ್ತಾರೆ ಸರ್ ನೋಡೋಣ, ಏನು ಮಾಡ್ತಾ ಇದ್ದಾರೆ ನಾವು ನೋಡೋಣ ಅಂತ ಬಂದಿದ್ದೀನಿ.
ಒಬ್ರು ಹೇಳ್ತಾರೆ ತಿಂಗಳಿಗೆ ಎಂಟು ಸಾವಿರ ಬೀಳುತ್ತೆ ಅಂತ ಹೇಳ್ತಾರೆ, ಒಬ್ರು ಹೇಳ್ತಾರೆ ಒಂದು ಲಕ್ಷ ವರ್ಷಕ್ಕೆ ಬೀಳುತ್ತಾರೆ ಅಂತ ಹೇಳ್ತಾರೆ. ಒಬ್ಬೊಬ್ರು ಒಂದೊಂದು ರೀತಿ ಥರ ಹೇಳ್ತಾ ಇದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಸಾರ್ವಜನಿಕರು ಕೆಲವೊಂದು ತಪ್ಪು ಮಾಹಿತಿ ಸಿಕ್ಕಿ ಅವ್ರಿಗೇನಾಗಿದೆ ಅಂದರೆ I P P B ಖಾತೆ ತೆರೆದ್ರೆ ಅಂಚೆ ಇಲಾಖೆಯಿಂದ ಎಂಟು ಸಾವಿರ ಅವ್ರ ಖಾತೆಗೆ ಹಾಕಲಾಗುವುದು ಅನ್ನೋ ಮಾಹಿತಿ ಸಿಕ್ಕಿ ತಂಡೋಪತಂಡವಾಗಿ ಜನರಲ್ಲಿ ಬರ್ತಾ ಇದ್ದಾರೆ. ಸೊ ನಾವು ಜನರಿಗೆ ಆದಷ್ಟು ತಿಳಿ ಹೇಳಿದ್ದೀವಿ. ಇಷ್ಟಾದರೂ ಕೂಡ ನಮ್ಮ ಜಿ ಪಿ ಒದಲ್ಲಿ ಜನಸಂಖ್ಯೆ ಕಡಿಮೆ ಆಗ್ತಾಯಿಲ್ಲ. ಡೈಲಿ ಬರೋರ ಸಂಖ್ಯೆ ಜಾಸ್ತಿನೇ ಆಗ್ತಾ ಇದೆ. ಡೈಲಿ ಸಾವಿರದಿಂದ ಸಾವಿರದ ಐನೂರು ಖಾತೆ ನಾವು ಮಾಡಿಕೊಡ್ತಾ ಇದ್ದೀವಿ.
ನನಗೆ ಮಿಸ್ ಆಗಿಬಿಟ್ರೆ ಅಂತ ನಮ್ಮ ಜನಕ್ಕೆ ಭಯ.
ಹಾಂ ಹಾಂ.
ನನಗೆ ಮಿಸ್ ಆಗ್ಬಿಟ್ರೆ ಹಂಗಾಗಲ್ಲ. ನಂಬರ್ ಒನ್, ನೀವೆಲ್ಲ ಅಂಚೆ ಕಚೇರಿಗೆ ಯಾಕೆ ಹೋಗ್ತಿದ್ದೀರಿ ಅಂತ ನನಗೆ ಅರ್ಥವಾಗ್ತಿಲ್ಲ. ಫಸ್ಟ್ ಪಾಯಿಂಟು
ಇಲ್ಲಿ ರಾಜ್ಯ ಸರ್ಕಾರ ಹೇಳ್ತು ಸರ್, gruhalaxmi ದು ಯಾವ್ದಾದ್ರು ಹಣ ಯಾರಿಗಾದ್ರೂ ಹೋಗದೇ ಇದ್ರೆ ಈ ಖಾತೆ ಓಪನ್ ಮಾಡ್ಕೊಳ್ಳಿ, ಅಲ್ಲಿಗೆ ಹಾಕ್ತೀವಿ ಅಂತ. ಇದೆಲ್ಲೋ ಕನ್ಫ್ಯೂಸ್ ಆಗಿರ್ಬಹುದು.
ಏನೋ ಇರ್ಬೋದು, ಹಂಗೇನಿಲ್ಲ.
ಹಾಂ,
ಡಿ ಬಿ ಟಿ ಟ್ರಾನ್ಸ್ಫರ್ನಲ್ಲಿ ಡೈರೆಕ್ಟ್ ಬೆನಿಫಿಷಿಯರಿ ಟ್ರಾನ್ಸ್ಫರ್, ನೇರ ಫಲಾನುಭವಿಗೆ ವರ್ಗಾವಣೆ. ಅದರಲ್ಲಿ ಯಾವುದೇ ಬ್ಯಾಂಕ್ಗೆ ನಿಮ್ದು ಆಧಾರ್ ಲಿಂಕ್ ಆಗಿದ್ದಾಗ ಅಕೌಂಟ್ ಒಳಗಡೆ ಇದ್ರೆ ಅಲ್ಲಿಗೆ ಕೊಡಬಹುದು. ಅದನ್ನು ಕೊಡೋದೇ ಆದರೆ ನಾ ಹೇಳ್ತಿರೋದು ಅದು ಅಂಚೆ ಕಚೇರಿಯಿಂದನೇ ಬರಬೇಕು ಅಂತ ಎಲ್ಲೂ ಇಲ್ಲ.
ಹ್ಞೂ, ಎಸ್ ಸರ್.
ನಂಬರ್ ಒನ್.
ಹ್ಞೂ, ಹಾಂ ಸರ್.
ಹಾಂ, ನಂಬರ್ ಟು, ಒಂದು ವೇಳೆ ನೀವು ಖಾತೆ ಮಾಡಿಸ್ಲಿಲ್ಲ ಅಂತ ಇಟ್ಕೊಳ್ಳಿ, ಹೋಗಬೇಡಿ. ಇರೋ ಕೆಲಸ ಎಲ್ಲ ಬಿಟ್ಟು ಬಿಸಿಲಲ್ಲೋ ಮಳೆನಲ್ಲೋ ಈ ಮೋಡದಲ್ಲೋ ಹೋಗಿ ತಗಲಾಕೊಂಡು ಇನ್ನೇನೋ ಮಾಡ್ಕೋಬೇಡಿ. ಎಲ್ಲ ಹೆಂಗಸರು ಸುಮ್ಮನೆ ಕೆಲಸವಿಲ್ಲದೆ. ಒಂದು ವೇಳೆ ನೀವು ಮಾಡಿಸ್ಲಿಲ್ಲ ಅನ್ಕೊಳ್ಳಿ, ಏನೂ ಆಗಲ್ಲ. ಒಂದು ವೇಳೆ ಅಂತ ಸ್ಕೀಮ್ ಬಂತು ಅಂತಾನೆ ಇಟ್ಕೊಳ್ಳಿ, ಬೇಕಾದ್ರೆ ಇಟ್ಕೊಳ್ಳಿ, ಇಲ್ಲ ಅಂತ ಸ್ಕೀಮ್ ಈಗ ಸದ್ಯಕ್ಕಂತೂ ನಾಳೆ ಬಂತು ಅಂತಾನೆ ಇಟ್ಕೊಳ್ಳಿ, ಮಿನಿಮಮ್ ಮೂರು ತಿಂಗಳು ಟೈಮ್ ಕೊಡ್ತಾರೆ ಅಕೌಂಟ್ಗಳನ್ನು ಮಾಡ್ಕೊಳ್ಳಿ ಇಲ್ಲದೆ ಇದ್ದವರು ಅಂತ.
ಹೌದು ಹೌದು,
ಏಕ್ದಮ್ ಕಟಾಕಟ್ ಅಂತ ನಾಳೆ ಬೆಳಿಗ್ಗೆಯಿಂದ ದುಡ್ಡು ಇಲ್ಲದಿದ್ದವನಿಗೆ ಕಟ್ ಅಂತ ಯಾರು ಹೇಳಲ್ಲ.
ಏನಿಲ್ಲ, ಸಮಯ ಇರುತ್ತೆ
ಹಾ, ಸಾಹೇಬ್ರು ಹೇಳೋವಾಗ ಕಟಾಕಟ್ ಅಂತ ಹೇಳಿದಾರೆ ಅಷ್ಟೇ. ಅದು ಹಾಗೆ ಬಂದ್ಬಿಡಲ್ಲ ಕಟಾಕಟ್ ಅಂತ, ಸ್ವಲ್ಪ ಕಾಯಬೇಕು.
ಅಷ್ಟಷ್ಟೇ, ಟೈಮ್ ತಗೊಳ್ಳೋ.
ಒಂದು ಎರಡು ತಿಂಗಳು ಟೈಮ್ ಕೊಡ್ತಾರೆ, ಆಗೋಗಿ ಮಾಡಿಸ್ಕೊಳ್ಳೋರಂತೆ. ಬಂದರ್ರೇ ಸದ್ಯಕ್ಕಂತೂ ಇಲ್ಲ. ಇಷ್ಟರ ಮೇಲೂ ನಂದು ಇರಲಿ ಒಂದು ಅಕೌಂಟು ಅಂದರೆ ನಿಮ್ಮ ಇಷ್ಟ.
ಹೌದು.